ಸತ್ತಿದ್ ನಾವು ಸಾಯ್ದ್
ಆಗಿರೋ ಮೀನನ್ನು ಹಿಡಿದು ಬಿಟ್ಟಿದ್ದಾರೆ. ಫ್ರೈ ಮಾಡಲು ಮೀನು ಹಿಡಿದಿದ್ದಾರೆ ಹೊಳೆಯಲ್ಲಿ.
ಗಡ್ಡೆ ಮಾತಾಡ್ತಾರ.
ಘಾಟಿ ಮೀನ್ ಕೊಯ್ತಾ ಇದ್ದಾರೆ. ಘಾಟಿ ಮೀನ್ಸ್ ಒದರಿ ಹೋಗಿದೆ ಮೀನು.
ವಾಟರ್ ಹಾಕ್ಬೇಡ.
ಹಿಂಗಂಗಿಲ್ಲ ನಮ್ಮ ಊರಾಗ
ಫಸ್ಟು ಎಣ್ಣೆ ಹಾಕ್ಬೇಕು, ಆಮೇಲೆ ಬೆಳ್ಳುಳ್ಳಿ ಪೇಸ್ಟು, ಮಸಾಲೆ ಪುಡಿ ಮತ್ತು ಜಿಂಜಲ್ ಪುಡಿ, ಜೀರಿಗೆ ಮತ್ತು ಖಾರ ಎಲ್ಲ ನಾ ಬಡಬಡ್ದ ಹಾಕ್ಯಾರು.
ಏನೆಲ್ಲ ಬೆಳ್ಳುಳ್ಳಿ ಪೇಸ್ಟ್ ಐತೆ ಅದು. ಜೀರಿಗೆ ಪುಡಿ ಹಾಕಿದ ಒಳಗೆ ಈ ನಮೂನಿ ಆಗತ್ತೆ, ಈ ನಮೂನಿ ಆಗತ್ತೆ.
ನಮ್ಮ ಊರಾಗ ವಾರ ಹಿಡ್ದಾರ್ರಿ, ಅದಕ್ಕೆ ಪ್ಯಾಕೆಟ್ ಕೊಬ್ಬರಿ ತೊಗೊಂಡ್ರೆ
ಇದನ್ನ ಏನ್ ಮಾಡ್ತಾರ ಗೊತ್ತನ? ಈಗ ಕರ್ದದ್ರು ಇದು ನಿಮ್ಮ ಮಿಕ್ಸರ್ ಕಟ್ತಾರ ಚೈತಾನ. ಉರಿ ಹತ್ತದ ವಡ್ಯಾಗ ಮತ್ತೆ
ಈಗ ಸುಕ್ಕ ಕರಿತಾ ಇದ್ದಾರೆ. ಒಂದು ಸ್ವಲ್ಪ ವಿಡಿಯೋ ಲೇಟ್ ಆದ್ರಿಂದ ಎಲ್ಲ ಸೊಪ್ರಿಗಳೆಲ್ಲ ಆಗಿದೆ.
ಯಾರು ಅಲ್ಲ.
ಹಾಗೆ ತಿರುತ್ತಾ ಇದ್ದಾರೆ ಗರ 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 ಗರ.
ಇವೆಲ್ಲ ಒಲೆ ಉರಿ ಬಾಬಾ
ಇಲ್ಲ ನೀವು ಬೇಕಾಕ ಉರಿ ಹೆಚ್ಚಾಕದ ನೀನು ಇದಕ್ಕೆ ಹಾಕ್ಬೇಡ.
ಈಗ ಉರಿ ಹತ್ತೈತೆ.
ಏ ಬ್ಯಾಕ್ ಹತ್ತಾಯ್ತು. ತಿರಿ ತಿರಿ ಪೀಸ್ ತೆಗಿಯೋ ತಿರಿ.
ವಾಟರ್ ಹಾಕಬೇಕು, ವಾಟರ್ ಹಾಕ್ತಾ ಇದ್ದಾರೆ.
ಈ ನಮೂನಿ ಉರಿ ಹೆಚ್ಚು ಕುತ್ಕೊಂಡು ಉರಿ ಹತ್ತಾರಲ್ಲ. ಬಿಚ್ಚತ್ ಹೇಳ್ತೀನಿ ಮೇನ ಒಟ್ಟ ಕಮ್.
ಆತನ ಕರ್ದು ಇದ್ರ ಹಾಕೋದಾನ ಇದ್ರ ಹಾಕೋದು
ಹಾ
ಈಗ ಫಿಶ್ ಕರಿಯನ್ನು
ಮಾಡ್ಕೊಂಡು
ಬಿಡ್ತಾ ಇದ್ದಾರೆ.
ಮುಚ್ಚ ಕೊಡ್ಬೇಕು. ಗಪ್ಪ
ಸಮಾಧಾನವಾಗಿ ಬಿಡ್ರಪ್ಪ.
ಗಪ್ಪು ಭಾಳ ಹಾಕ್ಬೇಡ ಗಪ್ಪ.
ಫಿಶ್ ಕರಿಯನ್ನು
ಇದನ್ನ
ಎತ್ತಾ ಇದ್ದಾರೆ. ಇದನ್ನ ಕರಿ ಮಾಡ್ತಾ ಇದ್ದಾರೆ. ಫಿಶ್ ಕರಿನಾ ಇದು?
ಹಾ ಫಿಶ್ ಕರಿ.
ಟೇಸ್ಟ್ ಕಾಣೈತೆ. ಕಡಿಗೆ ಕೊಡ್ಲ?
ಜಳ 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 ಉರಿ ಹಚ್ಚಿ ಗೀಡಿ ಒಂದು ಪೀಸ್ ಹೆಬಸ್ರಿ.
ಕಡಿಗೆ ಕೊಡ್ಲೆ?
ವಾವ್, ಫ್ಯಾಂಟಾಸ್ಟಿಕ್. ಕುದತ್ತೆ ನೋಡ್ರಿ. ಓ, ಕುದ್ದಿದೆ. ಸೂಪರ್ ಆಗಿ ಬಿಟ್ಟಿದೆ ಗ್ರೇವಿ ನೋಡಿ. ಫಿಶ್ ಗ್ರೇವಿ ಇದು ತುಂಬಾನೇ ಮಸ್ತಾಗಿ ಬಂದಿದೆ. ಫಿಶ್ ಕರಿ ತೆಗಿತಾ ಇದ್ದಾರೆ. ನಮಗಂತೂ ಟೇಸ್ಟ್ ಬಾಯಲ್ಲಿ ನೀರು ಬರ್ತಾ ಇದೆ.
ಇದು ಬೇಡ ಕುದ್ದಿಲ್ಲ ಇವನ ಒಡಿಬೇಕಾಗಿಲ್ಲ.
ಮಸ್ತಾಗಿ ಬೆಂದಿದೆ, ಮಸ್ತ್ ಬಂದಿದೆ.
ಹೊರಗಿನ ತುನಿ ಗೊತ್ತಾಗತ್ತೆ ನೀವು ವಿಡಿಯೋದಾಗ. ನಮ್ಮ ಅಲ್ಲಿ ಕಟ್ಟಿಗೆನ ಬೇರೆ ಹೆಚ್ಚು ಒಂದು ತೋದ ಪೀಸ್ ಅಟ್ಟ ಕೆಡ್ಕೊ ಅಪ್ಪ. ಹ್ಞೂ, ಹೇಳ್ಬಿಡು. ನೋಡಿ ದನ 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 ಹೆಂಗೆ ಹತ್ತೈತಿ ದಾರು ಕುಡಿಯಾಕದ.
ಮಸ್ತಾಗಿ ಬಂದಿದೆ.
ತುಂಬಾ ಟೇಸ್ಟಿಯಾಗಿ ಬಂದಿದೆ. ನಡಿ ಹೊರಗಡೆ ಮತ್ತೆ.
ಫಿಶ್ ಕರಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಒಂದು ಮ್ಯಾಗ ಲಿಂಬು ಹಿಂಡಿ.
ಬಟ್ಟ ಬಡದ್ರ.
ಬಾವಾ ಮೀನಾ ಹಿಡಿತಾನೆ ಇವ ಹೇಳಾಗಿಲ್ಲ.
ಇಷ್ಟೇ ಇಲ್ಲಿಗೆ ವಿಡಿಯೋ ಎಂಡ್ ಆಯಿತು. ನೀವು ಟ್ರೈ ಮಾಡಿ ನೋಡಿ.